ಮಾಡತ್ತಿದ್ದೆ. ಸೊ ಅದೊಂದು ಮೂಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು.
ಇವರು ಬೆಳಗ್ಗೆನೂ ಜೊತೆಗಿರ್ತಾರೆ, ನೈಟು ಜೊತೆಗಿರ್ತಾರೆ.
ಜೊತೆ ನಮ್ಗೇನು ಕೆಲಸ ಇಲ್ಲಲ್ಲ, ಸೊ ಅದ್ರ
ನಾವು ಇಟ್ಟಿದ್ದೇವೆ ಈ ಮನೆಗೆ ಹೆಸರು. ಅಂದರೆ ಎಲ್ಲರೂ ಸೇರಿ ಈ ಮನೆಯಲ್ಲಿ.
ಎಲ್ಲರೂ ಊಟ ಮಾಡೋದು ಅಕ್ಕಿ. ನಾವು ಅವ್ರು ಎಲ್ಲರೂ ಇಡೀ ಪ್ರಪಂಚನ ಈ ಅಕ್ಕಿ ಊಟ ಮಾಡುದು.
ಅದು ಇರ್ಬೇಕಂತ ಆಸೆ ಎಲ್ಲರಿಗೂ.
ನೆಲ್ಲು ನೆಲ್ಲು ಅನ್ನ.
ಅದೊಂದು ಮನೆಯಲ್ಲಿ ಒಳ್ಳೆಯದು, ಲಕ್ಷ್ಮಿ ಇದ್ದಂಗೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to APG vlogs. ಇದು ಆ್ಯಕ್ಚುಲಿ ರಾತ್ರಿ ಅಂದ್ರೆ ಗೃಹ ಪ್ರವೇಶದ ಹಿಂದಿನ ದಿನ ರಾತ್ರಿ ಇದು 11 ಗಂಟೆ ಆಗಿಬಿಟ್ಟಿತ್ತು. ಸೊ ಅರ್ಜೆಂಟಲ್ಲಿ ಒಂದು ಸಿಂಪಲ್ ಆಗಿರೋ ರಂಗೋಲಿನ ಬಿಡಿಸಿ ಒಂದು ಸ್ವಲ್ಪ ಹೊತ್ತು ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡತ್ತಿದ್ದೆ. ಸೊ ಅದೊಂದು ಮೂಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು.
ಅತ್ತ ನನ್ ಬಂಗಾರ ಇವತ್ತೊಂದು
ಅದು ಅಚ್ಚ
ಹಾ.
ಅಚ್ಚ
ಹಾಯ್.
ಅಚ್ಚ ಅಚ್ಚ.
Hey guys, welcome back to APG vlogs channel. ನಿಮಗೆ ನಿನ್ನೆ ಹೇಳ್ದಂಗೆ ನಮ್ಮ ಮನೆ ಗೃಹ ಪ್ರವೇಶ ಇವತ್ತು ಆ್ಯಕ್ಚುಲಾಗಿ ಗೃಹ ಪ್ರವೇಶ ಇದೆ. ತೋರಿಸ್ತೀನಿ ಬನ್ನಿ ಏನೇನಿದೆ ನಮ್ಮ ಗೃಹ ಪ್ರವೇಶದಲ್ಲಿ ಅಂತ. Yes, let's go. ಫಸ್ಟಿಗೆ ಪ್ಯಾನ್ ಮಾಡಿದ್ರೆ ಇಲ್ಲಿ ಕಾಣಿಸ್ತಿರೋದು ರಂಗೋಲಿ. ಇದು ನಿನ್ನೆನೇ ನಾವು ರೆಡಿ ಮಾಡಿದ್ವಿ, ನಿಮ್ಗೆ ತೋರಿಸಿದ್ವಿ. ಹಿಂಗೆ ಪ್ಯಾನ್ ಮಾಡಿದ್ರೆ ಅಲ್ಲೊಂದು ಸ್ವಲ್ಪ ಸಣ್ಣ ರಂಗೋಲಿ ಇದೆ. ಹಿಂಗೆ ಪ್ಯಾನ್ ಮಾಡಿದ್ರೆ ಇದು ಎಂಟ್ರೆನ್ಸು. ಅಲ್ಲಿ ಬರ್ತಿರೋರು ನಮ್ಮ ಮಾವ. ಗಾಯ್ಸ್, ಇವಾಗ ನಮ್ಮದು ಮನೆ ಓಪನಿಂಗ್ ಹೇಳಿದ್ರಲ್ಲ, ಹೋಗ್ತಿದ್ದಾಗೆ ಇಲ್ಲಿ ನಮ್ಮ ಅಪ್ಪಾಜಿ ಅವ್ರ ಫ್ರೆಂಡ್ಸ್ ಗ್ರೂಪ್ ಇದು. ಇವರು ಬೆಳಗ್ಗೆನೂ ಜೊತೆಗಿರ್ತಾರೆ, ನೈಟು ಜೊತೆಗಿರ್ತಾರೆ, ಆ ಥರ ಫ್ರೆಂಡ್ಸ್ ಇವರು. ನೋಡಿ, ಇವರೇ 4 ಜನ ಮೇನ್ ಕಾರ್ಯಕರ್ತರು. ಇವರಂತೂ ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ ಮನೆ ಓಪನಿಂಗ್ದು, ಸಹಕಾರದಲ್ಲಿ ನಂಬರ್ 1 ಅವರು ಕೂಡ. ಇನ್ನು ಇವರಿಬ್ರು ಜಿಗಿರಿ ದೋಸ್ತುಗಳು ಅವ್ರದ್ದು. ಏನು ಹೇಳ್ತೀರಾ ನಮ್ಮ ಮನೆ ಓಪನಿಂಗ್ ಬಗ್ಗೆ?
ಖಂಡಿತ ಖಂಡಿತ. ಮತ್ತೆ ಫ್ರೆಂಡ್ಶಿಪ್ ಮಾಡದೆ ಮತ್ತೆ ಯಾರಿಗೆ ಮಾಡ್ಲಿಕ್ಕೆ ಆಗುತ್ತೆ ಎಲ್ರು ಹೇಳಿ.
ಹಾಂ, ಇದು ಇವ್ರ ಮಾತು. ನಿಮ್ಮ ಮಾತು
ನಮ್ಮ ಫ್ರೆಂಡ್ ಮನೆ ಅಲ್ಲ, ಇದು ನಮ್ಮ ಮನೆ.
ಅಷ್ಟೇ, ಎಲ್ಲರದು ಇಷ್ಟೇ ಮಾತು. ಬೇರೆ ಕಡೆ ಹೋಗೋಣ ಬನ್ನಿ.
Wish you all the best,
Wish you all the best, thank you.
all the best.
So ನಮ್ಮಣ್ಣ ಏನೈತಿ ಪೂರ್ತಿ ದೊಡ್ಡಪ್ಪನ ಫ್ರೆಂಡ್ಸ್ಗಳನ್ನು ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟು ಅವ್ರ ಕಡೆಯಿಂದ ವಿಶಸ್ನ ತಿಳಿಸ್ಕೊಂಡು ಫ್ರೆಂಡ್ಶಿಪ್ ಯಾವ ಥರ ಇರಬೇಕು ಅನ್ನೋದನ್ನು ಒಂದು ಪರಿಚಯನ ಮಾಡಿ ನಿಮಗೆ ಮಾಡಿಕೊಟ್ರು. ಸೊ ಕಂಟಿನ್ಯೂ ವ್ಲಾಗ್ನ ಅವರು ಮಾಡೋಕ್ಕಾಗಲ್ಲ, ಯಾಕಂದರೆ ಇವಾಗ ಸಿಕ್ಕಾಪಟ್ಟೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಅದ್ರ ಸಲುವಾಗಿ ಇನ್ನು ಮುಂದೆ ಕಂಟಿನ್ಯೂ ನಾ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇ ಕಂಟಿನ್ಯೂ ಏನಾಯಿತು ಅಂತಂದ್ರೆ ಈ ಕಡೆ ಬಂದು ಊಟದ ಅರೇಂಜ್ಮೆಂಟ್ಸ್ ಎಲ್ಲನೂ ನಡೆಯಕತ್ತಿತ್ತು. ಆಮೇಲೆ ಗೆಸ್ಟ್ಗಳ ಕೂತ್ಕೊಂಡು ಊಟ ಮಾಡೋದಕ್ಕೂ ಕೂಡ ಈ ಥರ ಟೇಬಲ್ಸ್ಗಳನ್ನು ಹಾಕಿದ್ದಾರೆ. ನೀವು ಹಿಂದಿನ ಒಂದು ಅಭಯರ ಫನ್ನಿ ವ್ಲಾಗ್ಸ್ ಅಂತಂದು ಮಾಡಿದ್ದೀನಿ ವ್ಲಾಗ್ನ, ಅದ್ರೊಳಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇವಾಗ ನಮ್ಮ ದೊಡ್ಡಪ್ಪ ಬರ್ತಾರೆ ನೋಡ್ರಿ. ದೊಡ್ಡಪ್ಪ ಏನೈತಿ ಮೇಲಿಂದ ಕೆಳಗ, ಕೆಳಗಿಂದ ಮೇಲೆ ಲಿಫ್ಟ್ ಒಳಗೆ ಅಡ್ಡಾಡಿ ಅಡ್ಡಾಡಿನ ಇವತ್ತು ಫಂಕ್ಷನ್ ಪೂರ್ತಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಯಾಕಂದ್ರೆ ಮೇಲೆ ಪೂಜೆ, ಕೆಳಗಡೆ ಗೆಸ್ಟ್ಗಳನ್ನ welcome ಮಾಡೋದು, ಎರಡು ಕಡೆ ಕೆಲಸ ಮಾಡಲೇಬೇಕಲ್ಲ. ಅದ್ರ ಸಲುವಾಗಿ ನಮ್ಮ ಅತ್ತೆ ಆಮೇಲೆ ನಮ್ಮ ಆಂಟಿ ಅವರೆಲ್ಲರೂ ಕೂಡ ಮೇಲೆ ಆ ಪೂಜೆನೆಲ್ಲ ಮುಗಿಸಿ ಗೃಹ ಪ್ರವೇಶ ಹಾಲು ಉಕ್ಕಿಸಿದ್ರಲ್ಲ ಅದನ್ನೆಲ್ಲನೂ ಹಾಲೆಲ್ಲ ಕುಡ್ಕೊಂಡು ಕೆಳಗೆ ಬಂದರು. ಕೆಳಗೆ ಬಂದು ಈ ಕಡೆ ನಾಷ್ಟಕ್ಕೆ ಪ್ರಿಪೇರ್ ಮಾಡತ್ತಿದ್ರ ನಮ್ಮ ಮಮ್ಮಿ. ಮೇಲ್ಗಡೆ ಎಲ್ಲರೂ ಗೃಹ ಪ್ರವೇಶದ ಫಂಕ್ಷನ್ ಒಳಗೆ ಬ್ಯುಸಿ ಆಗಿದ್ರ. ಕೆಳಗೆ ನಮ್ಮ ಮಮ್ಮಿಯರೆಲ್ಲರೂ ಕೂಡಿ ಇಲ್ಲಿ ಉಪ್ಪಿಟ್ಟನ್ನ ಮಾಡಾಕತ್ತಾರ ನೋಡ್ರಿ. ಪೂರ್ತಿ ಎಲ್ಲ ಬ್ಯುಸಿ ಆಗ್ಬಿಟ್ಟಾರ. ಈ ಕಡೆ ಬಂದ್ರೆ ಇವ್ರು ಯಾವ ತರ ಬ್ಯುಸಿ ಆಗ್ಯಾರ ನೋಡ್ರಿ. ಇಲ್ಲಿ
अबे पढ़ाई लिखाई में ध्यान लगाओ, IAS बनो और देश को संभालो।
ಎಲ್ಲ ಮನೆ ಮಂದಿ ಒಂದ್ ಕಡೆ ಫಂಕ್ಷನ್ ಒಳಗ ಬ್ಯುಸಿ ಆಗಿದ್ರ, ಈ ಒಂದ್ ಗುಂಪ ಈ ಕಡೆ ಬ್ಯುಸಿ ಆಗೈತ್ ನೋಡ್ರಿ.
बस हवा निकल गई।
ಇವರೆಲ್ಲ ಕ್ಲಾಸ್ಮೇಟ್ಸ್ ಕೂಡಿ ಭಾಳ ವರ್ಷದಿಂದ ಮಾತುಕತೆ ಎಲ್ಲ ಮಿಸ್ ಆಗಿದ್ವು ಅಂತ ಇವಾಗೆಲ್ಲ ಮಾತಾಡಾಕ್ತಾರ. ಸೊ ಅವ್ರ ಜೊತೆ ನಮ್ಗೇನು ಕೆಲಸ ಇಲ್ಲಲ್ಲ, ಸೊ ಅದ್ರ ಸಲುವಾಗಿ ನಾವು ಮೇಲೆ ಹೊಂಟೆ ನೋಡ್ರಿ. ಸೊ ಲಿಫ್ಟ್ ಒಳಗ ಪಟ್ ಅಂತ ಮೇಲ್ ಬಂದೆ. ಇವಾಗೆಲ್ಲ ಆಲ್ಮೋಸ್ಟ್ ಗಣಹೋಮ ಅದೆಲ್ಲ ನಶೆನಾಗ ಮುಗಿದ್ಬಿಟ್ಟೈತಿ. ಇನ್ನೇನ ಸತ್ಯನಾರಾಯಣ ಪೂಜೆ ಮಧ್ಯಾಹ್ನ ಮೇಲೆ ಮಾಡ್ತಾರ 12 ಗಂಟೆ ನಂತರ. ಸೊ ಅಲ್ಲಿ ತನಕನೂ ನಮ್ಗೆ ಏನೇನ ಬಾಕಿ ಇರುವಂಥ ಕೆಲಸಗಳನ್ನೆಲ್ಲ ನಾವು ಮಾಡ್ಕೋಬಹುದು. ಫುಲ್ ಮನೆ ತುಂಬ ಎಲ್ಲ ಸಂಭ್ರಮ ತುಳ್ಕಾಡಾಕ್ತಿತ್ತು. ಅಲ್ಲಿಂದಿಲ್ಲೇ ಇಲ್ಲಿಂದಿಲ್ಲೇ ಆ ಕಡೆ ಈ ಕಡೆ ಸಿಕ್ಕಾಪಟ್ಟೆ ಕೆಲಸಗಳು ಇರ್ತಾವಲ್ಲ, ಎಲ್ಲರೂ ತಮ್ಮ ತಮ್ಮ ಕೆಲಸ ಒಳಗೆ ಬ್ಯುಸಿ ಆಗ್ಬಿಟ್ಟಿದ್ರು. ಆಮೇಲೆ ಈ ಕಡೆ ಬಂದು ನೋಡಿದ್ರ ದೃಷ್ಟಿ ಬೊಮ್ಮೆನ ಕಟ್ಟಾಕತ್ತಾರ ನೋಡ್ರಿ ನಮ್ಮಣ್ಣ. ಸೊ ಅಭಯರ ನಿಲಯ ಒಂದು ಬೋರ್ಡಿಗೆ ಏನೈತಿ ಆವಾಗಲೇ ಪೂರ್ತಿ ಓಪನಿಂಗ್ ಇಂದ ಮುಂಚೆ ಏನೈತಿ ಅದ್ರ ಮೇಲೆ ಪೇಪರ್ ಹಾಕಿರ್ತಾರ. ಸೊ ಓಪನಿಂಗ್ ಇಂದ ಒಳಗ ಬಾಗಿಲೊಳಗ ನಾವು ಬಲಗಾಲಿಟ್ಟು ದೊಡ್ಡಮ್ಮ ಹೋದಾದ್ಮೇಲೆ, ಅಂದ್ರ ಪೂಜೆ ಎಲ್ಲ ಮುಗಿಸಿ ಹೋದಾದ್ಮೇಲೆ ಆ ಪೂರ್ತಿ ಎಲ್ಲ ಪೇಪರ್ನೆಲ್ಲ ಬಿಡಿಸಿ ಅದಾದ್ಮೇಲೆ ದೃಷ್ಟಿ ಬೊಮ್ಮೆನ ಕಟ್ಟಬೇಕು. ಸೊ ಇಲ್ಲಿ ಈ ತರ ಎಲ್ಲ ಹೇಳಿರ್ತಾರಂತ ಅರ್ಚಕರು. ಸೊ ಈ ಕಡೆ ನಮ್ಮ ಮಾವ ಕೂಡ ಎಂಟ್ರಿ ಆದ್ರು. ಸೊ ಇವ್ರ ಕಡೆಯಿಂದ ಒಂದು ಕೆಲಸ ಐತಿ. ನಮ್ಮಣ್ಣ ನೋಡ್ರಿ ಪೂರ್ತಿ ಫನ್ ಮಾಡ್ತಿರ್ತಾನ ಅವ್ರ ಜೊತೆ. ಸೊ ಈ ಕಡೆ ಬಂದು ನಾವು ಒಳಗೆ ಹೋಗುಣ್ರಿ, ನಾ ಏನೇನ್ ಮಾಡಾತಾರ ಒಳಗಡೆ ಏನೇನ್ ನಡ್ಯಾಕತೈತಿ ಅಂತ ನೋಡ್ಕೊಂಡ್ ಬರೋಣ. ಒಂದ್ ರೌಂಡ್ ಹೋಗಿ ಆಲ್ಮೋಸ್ಟ್ ಪೂಜೆ ಹೋಮ ಎಲ್ಲ ಮುಗಿದ್ಬಿಟ್ಟೈತಿ. ನಿಮಗ್ ತೋರಿಸ್ತೀನಿ ನಾನು ಹೊಸ್ಲಿಗೆಲ್ಲ ಪೂಜೆ ಯಾವ ತರ ಮಾಡಿದಾರ ಅಂತಂದು. ಈ ಕಡೆ ಎಲ್ಲ ಕಾಯಿ ಹೊಡೆದಿಟ್ಟಾರ. ಆಮೇಲೆ ನಿನ್ನೆ ನಾನು ರಂಗೋಲಿ ಹಾಕಿದ್ದೆ ನೋಡ್ರಿ, ಇದು ಫ್ಲವರ್ ರಂಗೋಲಿ. ಸೊ ಇದು ಯಾವ ತರ ಆಗೈತಿ ಅಂತಂದ ಕಮೆಂಟ್ ಮಾಡಿ ತಿಳಿಸ್ರಿ ನೀವು ಕೂಡ. ಇನ್ನೂ ಚಂದ ಚಂದ ರಂಗೋಲಿ ಎಲ್ಲಾರು ಹಾಕ್ತಿರ್ತಾರ. ಸೊ ಕಡಿಮೆ ಟೈಮ್ ಒಳಗೆ ನನಗೆ ಸಿಕ್ಕಂತ ಟೈಮ್ ಒಳಗ ಸೊ ಸಿಕ್ಕಂತ ಮಟೀರಿಯಲ್ಸ್ ಒಳಗ ನಾನು ಅಷ್ಟೇನ ಅಲಂಕಾರ ಮಾಡಕ ಆಯ್ತು. ಸೊ ಇದಿಷ್ಟುನು ದೇವರ ಮನೆ ಒಂದು ಬ್ಯೂಟಿಫುಲ್ ಆಗಿರುವಂತ ದೇವರ ಮನೆ ಒಂದು ಸ್ಟ್ರಕ್ಚರ್. ಇದನ್ನ ನೀವು ಒಂದ ಹೋದ ಒಂದ ಬ್ಲಾಗ್ ಒಳಗ ನಮ್ಮ ಅಣ್ಣ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿರ್ತಾನ ನಮ್ಮ ಮನೆಯ ಬಗ್ಗೆ. ಸೊ ಇದು ಸತ್ಯನಾರಾಯಣ ಪೂಜೆಗೆಲ್ಲಾನು ತಯಾರಿ ನಡೆದೈತೆ. ಆಮೇಲೆ ಇದು ತುಳಸಿ ಒಂದು ಕಟ್ಟೆ, ಆಮೇಲೆ ಹೋಮ ಎಲ್ಲಾನು ಈ ಕಡೆ ಬಾಲ್ಕನಿ ಒಳಗ ಮುಗಿಸಿದಾರ. ಸೊ ಇದು ಇಷ್ಟು ಪೂಜೆ ಎಲ್ಲ ಆಲ್ಮೋಸ್ಟ್ ಆಗಿದ್ದಿದ್ದು. ಸೊ ಇನ್ನೇ ನೆಕ್ಸ್ಟ್ ಸತ್ಯನಾರಾಯಣ ಪೂಜೆ ಅಷ್ಟೇ ನಡಿಬೇಕಾ. ಸೊ ಇಲ್ಲಿ ಡಿಸ್ಕಷನ್ ನಡೆದೈತಿ. ಇವ್ರಿಬ್ಬರನ್ನು ಕೂಡಿ ನಾವ್ ಇವಾಗ ಮಾತಾಡ್ಸಕ ಸ್ಟಾರ್ಟ್ ಮಾಡೋಣ್ರಿ. ಈ ಕಡೆ ಎಲ್ಲ ಹಾಲು ಉಗ್ಸಿದ್ದು ಆಗೈತಿ. ಸೊ ಇದೆಲ್ಲಾನು ಅಡ್ಗೆ ಮನೆ ಒಂದು ಫರ್ನಿಚರ್ ಇದನ್ನೆಲ್ಲ ನೀವು ನೋಡಿರ್ಬೋದು ಲಾಸ್ಟ್ ಬ್ಲಾಗ್ ಅಲ್ಲಿ. ನೋಡಿಲ್ಲ ಅಂದ್ರೆ ಹೋಗಿ ಪಟ್ ಅಂತ ನೋಡ್ಕೊಂಬರ್ರಿ, ನಿಮ್ಗ ಇನ್ ಡೀಟೇಲ್ ಆಗಿ ತೋರಿಸಿದಾರ ನಮ್ಮಣ್ಣ. ಒಂದು ಹೋಮ್ ಟೂರ್ ಅಂತಾನೆ ಹೇಳ್ತೀನಿ, ಫನ್ನಿ ಬ್ಲಾಗ್ ಒಳಗೈತಿ. ಸೊ ನಮ್ಮ ಮಾವ ಹೊಂಟಾರ ಪಟ್ ಅಂತ ಅವ್ರನ್ನ ಕರ್ಕೊಂಬಂದು ಇವ್ರ ತಂದಿರುವಂತ ಒಂದು ಗಿಫ್ಟಿನ ಒಂದು ಮಾಹಿತಿನ ನಿಮಗ ಪೂರ್ತಿಯಾಗಿ ತಿಳಿಸ್ಕೊಡುನಂತ. ಇದು ಎಷ್ಟು ಸಖತ್ತಾಗೈತಿ, ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು ನನಗ. ಸೊ ನಮ್ಮ ಕಡೆ ನಡೆಯುವಂತ ಗೃಹ ಪ್ರವೇಶದ ಫಂಕ್ಷನ್ಗಳಲ್ಲಿ ಈ ತರ ಒಂದು ಸಂಪ್ರದಾಯನ ನಾನು ನೋಡಿರ್ಲಿಲ್ಲ. ಅದ್ರ ಸಲುವಾಗಿ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ನಿಮಗೂ ಕೂಡ ತಿಳಿಸ್ಬೇಕು ಅಂತಂದ ಈ ಮಾಹಿತಿನ ಇವ್ರ ಕಡೆಯಿಂದ ನಿಮಗ ಹೇಳ್ಸಾಕತ್ತೀನಿ. ಸೊ ಕೇಳ್ಕೊಂಬರ್ರಿ.
ಸೊ ನಮ್ಮ ಮಾವ ಏನೈತಿ ಗೃಹ ಪ್ರವೇಶಕ್ಕೆ ಬೆಂಗಳೂರಿಂದ ಅದನ್ನ ತಗೊಂಬಂದಿದ್ರು. ಅದ್ರ ವಿಶೇಷ ಏನಂತ ಮಾವನೇ ಹೇಳ್ತಾರೆ.
ಇದು ಬಾಟ್ಲಲ್ಲಿ ಕಟ್ಟಿದ್ರೆ ಅನ್ನದಾನ, ಅಕ್ಕಿ ಇರುತ್ತೆ. ಹಂಗಾಗಿ ಅದು ನಲ್ಲಿಂದು ನಲ್ ಗದ್ದೆ ಅದು. ಹಂಗಾಗಿ ಅದು ಇರ್ಬೇಕಂತ ಆಸೆ ಎಲ್ಲರಿಗೂ.
ನೆಲ್ಲು ನೆಲ್ಲು ಅನ್ನ
ಅದೊಂದು ಮನೆಯಲ್ಲಿ ಒಳ್ಳೆಯದು, ಲಕ್ಷ್ಮಿ ಇದ್ದಂಗೆ. ಹಂಗಾಗಿ ಅದು ಇರ್ಬೇಕು.
ನೆಲ್ಲು ಅದು ಪೂರ್ತಿ ಭತ್ತ.
ಪೂರ್ತಿ ಭತ್ತನೇ ಇದು. ಮಂಡ್ಯದಲ್ಲಿ ಮಾಡ್ತಾರಲ್ಲ, ಭತ್ತ ಬೆಳಿತಾರಲ್ಲ, ಅದು ಇದು ಫುಲ್.
ಅದನ್ನ ನೀರಲ್ಲಿ ಹಾಕಿದ್ರಲ್ಲ,
ನೀರಲ್ಲಿ ಹಾಕಿದ್ರೆ ಇದು ಉದುರುತ್ತೆ ಅಂತ, ಇದು ಹೀಟಿಗೆ ಇದು ಒಣಗಿರುತ್ತಲ್ಲ, ಉದುರುತ್ತೆ. ನೆನೆದು ಹಾಕಿದ್ರೆ ಅದು ಏನೂ ಆಗಲ್ಲ, ಕೋಲ್ಡ್ ಆಗಿ ಇರುತ್ತೆ. ಹಂಗಾಗಿ ಅದನ್ನ ನೀರಲ್ಲಿ ನೆನೆಟ್ಟು ಈ ತರ ಹಾಕೋದು. ಈಗ ಹಂಗ ಹಾಕ್ಬಿಡ್ತೀರಿ, ಅದೆಲ್ಲ ಫುಲ್ ಏನಾಗುತ್ತೆ, ಉದುರ್ ಬಿಡುತ್ತೆ.
ಉದುರು ಕಾಳು ತೆನೆ ಉದುರುತ್ತ ಭತ್ತ ಬಟ್ಟೆ ಉದುರು.
ಉದುರುತ್ತೆ. ವರ್ಷಕ್ಕೊಂದ್ಸತಿ ನೀವು ತೊಳಿಬೇಕಪ್ಪ ಅಂತಂದ್ರು ಅದನ್ನ ಒಂದ್ ದಿನ ನೀರಲ್ಲಿ ನೆನೆಯಿಟ್ಟು ಹಾಕಿದ್ರೆ ಅದು ಉದುರಲ್ಲ.
ನೋಡಿದ್ರಲ್ಲ ಯಾವ ತರ ಸ್ಪೆಷಲ್ ಆಗಿರುವಂತ ಗಿಫ್ಟ್ ನ ಕೊಟ್ಟಿದ್ದಾರೆ ದೊಡ್ಡಮ್ಮಗ ಅಂತಂದು.
ನಾನು ಹಿಂಗೈತಲ್ಲ, ಹಿಂಗ ಇದನ್ನ ಹಾಕ್ಬೇಕಲ್ಲ ಅಂತ.
ಸೊ ನೆಕ್ಸ್ಟ್ ಇವಾಗ ಆಕ್ಚುಲಿ ಗೃಹ ಪ್ರವೇಶದ ಒಂದ್ ಎಲ್ಲ ಹೋಮ ಎಲ್ಲ ನಡ್ದೈತಿ. ಇನ್ನು ನೆಕ್ಸ್ಟ್ ಸತ್ಯನಾರಾಯಣ ಪೂಜೆ ನಡಿತೈತಿ. ಆಲ್ಮೋಸ್ಟ್ ಈ ಒಂದು ಬ್ಲಾಗ್ ಮಂಗಳೂರಲ್ಲಿ ನಮ್ಮ ಅಣ್ಣಂದಿರು, ನಮ್ಮ ದೊಡ್ಡಪ್ಪರ ಮನೆ ಹೋಮ್ ಸೆರೆಮನಿದು. ಈ ಒಂದು ಬ್ಲಾಗ್ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ ಅನ್ಕೋತೀನಿ. ಎಷ್ಟೋ ಜನದ ಕನಸಿರುತ್ತಲ್ಲ ನಮ್ದು ಸ್ವಂತ ಮನೆ ಆಗ್ಬೇಕು ಅಂತ. ಸೊ ಅಂತ ಒಂದು ಕನಸು ನಮ್ಮ ಅಣ್ಣಂದಿರಿಗೂ ಇತ್ತು, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗೂ ಇತ್ತು. ಅವರು ಸ್ಟ್ರಗಲ್ ಮಾಡಿರುವಂತ ತುಂಬಾ ಸ್ಟ್ರಗಲ್ಸ್ ಇದಾವೆ. ಒಂದ್ಸತಿ ಟೈಮ್ ಸಿಕ್ಕರೆ ನಮ್ಮ ದೊಡ್ಡಪ್ಪನ ಜೊತೆ ನಿಮ್ಗೆ ಮಾತಾಡಿಸ್ತೀನಿ. ಸೊ ಫೈನಲಿ ಅವರು ಒಂದು ಸಕ್ಸಸ್ ಆಗಿ ಬ್ಯಾಂಗ್ಳೂರಲ್ಲೇ ಒಂದು ಫ್ಲಾಟ್ ಅಲ್ಲಿ ಒಂದು ಮನೇನ ಪರ್ಚೇಸ್ ಮಾಡಿ ಗೃಹ ಪ್ರವೇಶನ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನಮ್ಮ ಅಣ್ಣನ ಮದ್ವೆನೂ ಬರುತ್ತೆ. ನಮ್ಮ ಅಣ್ಣನ ಮದ್ವೆನ ಸ್ಪೆಷಲ್ ಆಗಿರೋ ವ್ಲಾಗ್ಸ್ ನ ಹಾಕ್ತಾ ಇರ್ತೇವೆ ಕಂಟಿನ್ಯೂಸ್ ಆಗಿ. ಸೊ ಈ ಒಂದು ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗ್ತಿದೆ, ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಮ್ಮ ಫ್ಯಾಮಿಲಿ ವ್ಲಾಗ್ಸ್ ನಿಮ್ಗೆ ಬರ್ತಾನೆ ಇರ್ತಾವು. ಸೊ ಮದ್ವೆಲಿ ಮತ್ತೆ ನಮ್ಮ ಮಾವನ ಭೇಟಿ ಮಾಡೋಣ ಅಂತ ಇವಾಗ ಮತ್ತೆ ಹೋಗ್ತಾರ ಅವರಿಗೆ. ನೆಕ್ಸ್ಟ್ ಮದ್ವೆಲಿ ಜಾಯಿನ್ ಆಗ್ತಾರೆ ನಮ್ ದೊಡ್ಡಮ್ಮ. ಇದು ಒಂದ್ ಸ್ವಲ್ಪ ನಾನು ಕೂಡ ಫಸ್ಟ್ ಟೈಮ್ ನೋಡ್ತಿರೋದು. ಇದ್ರ ಬಗ್ಗೆ ನಮ್ ದೊಡ್ಡಮ್ಮ ಹೇಳ್ತಾರೆ ಇವಾಗ.
ಇದು ಒಂದು ಎಲ್ಲ ಇಡೀ ಪ್ರಪಂಚದಲ್ಲೇನ ಇದು ಭತ್ತ ಬೆಳೆದು, ಇದು ಎಲ್ಲರ ಅಕ್ಕಿ ಊಟ ಮಾಡೋ ಅಕ್ಕಿ. ರೈಸ್ ರೈಸ್ ಹೇಳ್ಬೇಕು, ಅಕ್ಕಿ ಹೇಳ್ಬೇಕು. ಅಕ್ಕಿ ಅಲ್ಲ, ಅಕ್ಕಿ ಇದು ಎಲ್ಲರೂ ಊಟ ಮಾಡೋದು ಅಕ್ಕಿ. ನಾವು ಅವ್ರು ಎಲ್ಲರೂ ಇಡೀ ಪ್ರಪಂಚನ ಈ ಅಕ್ಕಿ ಊಟ ಮಾಡೋದು. ಅದು ಮನೆ ಪೂಜೆ ಮಾಡ್ಬೇಕಾದ್ರೆ ಇದನ್ನ ತಗೊಂಡ್ ಬರ್ಬೇಕು. ತಗೊಂಡ್ ಬಂದು ಪೂಜೆ ಮಾಡಿ ಇದನ್ನ ಬಿಚ್ಚಿ ಬಿಚ್ಚುವಾಗಲೇ ಪೂಜೆ ಮಾಡಿ ಬಿಚ್ಚಿ ಮತ್ತೆ ಊಟ ಮಾಡ್ಬೇಕು.
ಅನ್ನ ಮಾಡಿ ಊಟ ಮಾಡೋದು. ಹೊಸಲಲ್ಲಿ ಬರುವಾಗ್ಲೂ ತಗೊಂಡ್ಬರ್ಬೇಕು.
ನಾನು ಅಕ್ಕಿ ಮುದ್ದೆ ಹೇಳ್ತಾರೆ, ಅಕ್ಕಿ ಮುದ್ದೆ ಅದೇ ಹೇಳಿದ್ನಲ್ಲ, ಅಕ್ಕಿ ಮುದ್ದೆ.
ಸೊ ನಾನು ಕೂಡ ಫಸ್ಟ್ ಟೈಮ್ ಈ ತರದ ನೋಡ್ತಿರೋದು, ಅದಕ್ಕೆ ನಿಮ್ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ.
ಹಾ, ಖಂಡಿತ.
ಇಲ್ಲಿ ನೋಡ್ರಿ ಜೋಡಿ ಹೆಂಗೈತಿ ಅಂತ ಹಾಯ್ ಮಾಡ್ತಾರೆ ನಿಮ್ಗೆಲ್ಲರಿಗೂ. ಸೊ ನೋಡ್ರಿ, ಈ ಒಂದ ಶ್ರೀ ಅಭಯಹರ ನಿಲಯ ಈ ಒಂದ್ ಹೆಸರನ್ನ ಸೆಲೆಕ್ಟ್ ಮಾಡಿದವರು ನಮ್ಮ ಅಣ್ಣ. ಸೊ ನಮ್ಮಣ್ಣ ಈ ಒಂದ ಹೆಸರಿನ ಪೂರ್ತಿ ಡೀಟೇಲ್ಸ್ ನಿಮ್ಗೆ ಹೇಳ್ತಾರೆ ಇವಾಗ.
ಎಸ್ ಗೈಸ್, ನಾವು ಈ ಹೆಸರಿಗೆ ಹೆಸರು ಏನಕ್ಕೆ ಅಂದರೆ ಅಭಯಹರ ನಿಲಯ. ಅಭಯಹರ ನಿಲಯ ಅಂದರೆ ಅಶೋಕ, ಬಸಪ್ಪ, ಬಸಲಿಂಗವ್ವ, ಹನುಮಂತ, ರಾಘವೇಂದ್ರ ಅಂತ. ಅಂದರೆ ಇದು ನಮ್ಮ ಕುಟುಂಬದ ಸದಸ್ಯರ ಒಂದು ಪ್ರತಿಯೊಂದು ಹೆಸರನ್ನು ಮೊದಲ ಅಕ್ಷರದಿಂದ ತೆಗೆದು ನಾವು ಇಟ್ಟಿದ್ದೇವೆ ಈ ಮನೆಗೆ ಹೆಸರು. ಅಂದರೆ ಎಲ್ಲರೂ ಸೇರಿ ಈ ಮನೆಯಲ್ಲಿ ನೆಲೆಸಬೇಕಾಗಿ ನಾವು ಹೇಳ್ತಿದ್ದೇವೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ತುಂಬ ಕುಟುಂಬನ ಹಿಡಿದು ಇಟ್ಕೊಂಡಿದೆ. ನಾ ಹೇಳಿದ್ನಲ್ಲ, ಎಷ್ಟು ಸ್ಟ್ರಗಲ್ಸ್ ಆದ್ಮೇಲೆ ಒಂದ್ ಮನೆ ಕಟ್ಟಿದ್ದಾರೆ ಕನ್ಸು ತಗೊಂಡು. ಸೊ ಕೂಡು ಕುಟುಂಬದ ಒಂದು ಶ್ರೀ ಅಭಯಹರ ನಿಲಯ ಈ ಒಂದು ಮನೆಗೆ ಸಾಕಷ್ಟು ಒಳ್ಳೇದೇ ಆಗ್ಲಿ ಅಂತ ಹೇಳ್ತೀವಿ.
ಸೊ ಕೆಳಗೆ ಬಂದು ನೋಡಿದ್ರೆ ಈ ಕಡೆ ಎಲ್ಲರೂ ಕೂಡ ಉಪ್ಪಿಟ್ಟು ಚುಮ್ಮರಿ ಎಲ್ಲ ನಾಷ್ಟ ಮಾಡಾಕತ್ತಾರ. ಆಮೇಲೆ ಆ ಸೈಡು ಕೂಡ ಇನ್ನೇನು ಮಧ್ಯಾಹ್ನದ ಊಟನೂ ಕೂಡ ರೆಡಿ ಆಗಾಕತ್ತೈತಿ. ಇನ್ನು ಮಧ್ಯಾಹ್ನದ ಊಟನೂ ಕೂಡ ಮಾಡ್ಬೇಕು. ಈ ಕಡೆ ಬಂದು ನೋಡಿದ್ರೆ welcome drink ಆಗಿ ಜ್ಯೂಸ್ನ ರೆಡಿ ಮಾಡಿದ್ರು. ಸೊ ಸತ್ಯನಾರಾಯಣ ಪೂಜೆನೂ ಕೂಡ ಮುಗಿಸಿ ಅಲ್ಲಿಂದ ಅಕ್ಷತೆನ ಹಾಕಿ ಆ ಪ್ರಸಾದನೆಲ್ಲ ತೊಗೊಂಬಂದು ಊಟಕ್ಕೆ ಏನೇನು ಕೆಳಗೆ ಹೋಗ್ಬೇಕು. ಸೊ ಊಟದ ಒಂದು ಮೆನು ಹೇಳ್ಬೇಕಂತಂದ್ರೆ ಗೃಹ ಪ್ರವೇಶದ ಸ್ಪೆಷಲ್ ಆಗಿರೋ ಊಟ ಏನು ಅಂತಂದ್ರೆ ತೊಂಡೆಕಾಯಿ ಪಲ್ಯ, ಪೂರಿ, ಆಮೇಲೆ ಒಂದು ರೋಸ್ಟೆಡ್ ಆಗಿರುವಂಥ ಒಂದು ಪನ್ನೀರು, ಆಮೇಲೆ ಕುಚಲಕ್ಕಿ rice, ghee rice, fried rice, sambar, ಹಪ್ಪಳ, ಹೋಳಿಗೆ, ಪಾಯಸ, ಸಿಕ್ಕಾಪಟ್ಟೆ ನಾನಾ ಥರವಾಗಿರುವಂಥ ಸ್ಪೆಷಲ್ ಆಗಿರೋ ಊಟ ಇತ್ತು. ಸಖತ್ತಾಗಿರೋ ಊಟ ಇತ್ತು. ಪೂರ್ತಿಯಾಗಿ ಊಟನೆಲ್ಲನೂ ಸೂಪರಾಗಿ ಮಾಡ್ಕೊಂಡ್ಬಂದು ಆಮೇಲೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮರಿಗೆಲ್ಲನೂ ಗಿಫ್ಟ್ಗಳನ್ನ ಕೊಟ್ಟು ಸಖತ್ತಾಗಿರೋ ಮೆಮೊರಿಗಳನ್ನ ಕ್ರಿಯೇಟ್ ಮಾಡಿದ್ವಿ. ಆಮೇಲೆ ಫ್ಯಾಮಿಲಿ ಫೋಟೋಸ್ಗಳನ್ನೆಲ್ಲನೂ ಕ್ಲಿಕ್ ಮಾಡಿಕೊಂಡು ಫ್ಯಾಮಿಲಿ ಮೂಮೆಂಟ್ಸ್ಗಳನ್ನು ಕೂಡ ಕ್ರಿಯೇಟ್ ಮಾಡಿದ್ವಿ. ಈ ಒಂದು ಅಭಯರ ನಿಲಯವ ಗೃಹ ಪ್ರವೇಶದ ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಸಖತ್ತಾಗಿ ಎಂಜಾಯ್ನ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ಇನ್ನೇನು ಮದುವೆ ವ್ಲಾಗ್ಸ್ ಬರ್ತಿರ್ತಾವ್ರಿ, ಕಾಯ್ತಾ ಇರಿ. So thanks for watching, bye.